Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಕೋರುತ್ತಾ, ಇವತ್ತಿನ ದಿನ ನಮ್ಮ ಸಮಾಜದ ಮುಖಂಡರಾಗಿರ್ತಕ್ಕಂಥ ಜೆಡ್ ಪಿ ಕೃಷ್ಣಣ್ಣ, ಗೊಳ್ಳಲ್ ವೆಂಕಟೇಶು, ಸೀನಾ ಅಮರು, ಭೈರಪ್ಪ, ನಾಗರಾಜು, ಇನ್ನು ಕೃಷ್ಣ, ಜಮ್ನಲ್ ಕೃಷ್ಣ, ಮುನೇಂಟಪ್ಪ, ನಮ್ಮ ಕೃಷ್ಣ, ಗೋಪಸಂದ್ರ ಕೃಷ್ಣ, ಯಲ್ಲಪ್ಪ, ಈ ಇಡೀ ರಾಮಪ್ಪ, ರಘು, ಕೃಷ್ಣಮೂರ್ತಿ, ಕೊತ್ತಮಂಗ್ಲ ಮತ್ತು ಮಹಿಳಾ ನಮ್ಮ ಅಕ್ಕ ತಂಗಿಯರಾಗಿರ್ತಕ್ಕಂಥವರು. ಇವತ್ತಿನ ದಿನ ಮುಳಬಾಗಿಲು ತಾಲೂಕಿನ ಬಲಗೈ ಸಮಾಜದ ಮುಖಂಡರುಗಳು ಸೇರಿರ್ತಕ್ಕಂಥ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತಿನ ದಿನ ಏನಂತಂದರೆ, ಮುಂದಿನ KOLAR ಲೋಕಸಭಾ ಮೀಸಲು ಕ್ಷೇತ್ರದಿಂದ ಯಾರನ್ನು ಆಯ್ಕೆ ಮಾಡಬೇಕು ಎಂಬುದರ ಬಗ್ಗೆ ಗೊಂದಲ ಇದೆ ಅಂತ ಹೇಳ್ಬಿಟ್ಟು ಕೆಲವರು ಇತ್ತೀಚಿನ ದಿನಗಳಲ್ಲಿ ಕಂಡು ಬಂದಿದೆ, ನೀವು ಕೂಡ ನೋಡಿರ್ತೀರ. ಆದರೆ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಅರವತ್ತೇಳರವರೆಗೂ ದೊಡ್ಡ ತಿಮ್ಮಯ್ಯ ಅಂತ ಹೇಳ್ಬಿಟ್ಟು ಒಬ್ಬ ತುಮಕೂರು ಡಿಸ್ಟಿಕ್ ಅವರು, ಆ ವ್ಯಕ್ತಿ ಅವರಿಗೆ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಐವತ್ತೆರಡರಿಂದ ಅರವತ್ತೇಳರವರೆಗೂ ದೊಡ್ಡ ತಿಮ್ಮಯ್ಯ ಎಂಬ ಎಂಬವರ ವ್ಯಕ್ತಿಗೆ ಲೋಕಸಭಾ ಕ್ಷೇತ್ರವನ್ನು ಕೊಟ್ಟಿದ್ದರು.
ಎಡಗೈ ಜನಾಂಗಕ್ಕೆ ಸೇರಿದವರು ಹೇಳ್ರಿ, ಅದು ಹೇಳ್ರಿ.
ಆ ವ್ಯಕ್ತಿ ಜನಾಂಗ ಎಡಗೈ ಸಮಾಜ. ನಂತರ ಅರವತ್ತೇಳರಿಂದ ಅರವತ್ತೇಳರಿಂದ ಎಂಬತ್ತು ಅರವತ್ತೇಳರಿಂದ ಎಂಬತ್ನಾಲ್ಕುವರೆಗೂ ಜಿ ವೈ ಕೃಷ್ಣಣ್ಣವರು ಕೊಟ್ಟಿದ್ದರು, ಅಂದರೆ ಬೋವಿ ಸಮಾಜದವರಿಗೆ, ಅರ್ಥ ಆಯ್ತಾ? ನಂತರ ಎಂಬತ್ನಾಲ್ಕರಿಂದ ಎಂಬತ್ತೊಂಬತ್ತವರೆಗೂ ಡಾಕ್ಟರ್ ವೆಂಕಟೇಶ್ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೊಟ್ಟಿದ್ದರು, ಅವರು ಬೋವಿ ಸಮಾಜದವರು, ಅಂಕಿಅಂಶಗಳು ತಿಳ್ಕೊಳ್ಳಿ. ನಂತರ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಎಂಬತ್ತೊಂಬತ್ತರಲ್ಲಿ ಎಡಗೈ ಸಮಾಜದಲ್ಲಿ ಮತ್ತೆ ವೈ ರಾಮಕೃಷ್ಣ ಎಂಬವರಿಗೆ ಎಂ ಪಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಎಂ ಪಿ ಟಿಕೆಟನ್ನು ಕೊಟ್ಟಿದ್ದರು. ತದನಂತರ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಸಾವಿರದ ಒಂಬೈನೂರ ಎರಡು ಸಾವಿರದ ಹತ್ತೊಂಬತ್ತರವರೆಗೂ ನಮ್ಮ ಕೆ ಎಚ್ ಮುನಿಯಪ್ಪನವರಿಗೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ಎಂ ಪಿ ಟಿಕೆಟನ್ನು ಕೊಟ್ಟಿದ್ದರು. ಅವರು ಸಣ್ಣ ಕೈಗಾರಿಕೆಗಳ ಮಂತ್ರಿ ಆಗಿದ್ದರು, ಮತ್ತು ರೈಲ್ವೆ ಮಂತ್ರಿ ಆಗಿದ್ದರು. ಸುಮಾರು ಇಪ್ಪತ್ತೆಂಟು ವರ್ಷಗಳ ಕಾಲ ಅವರಿಗೆ ಅವರಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಸ್ಥಾನಮಾನವನ್ನು ಕೊಟ್ಟಿದ್ದರು. ಆವತ್ತು ಲೆಫ್ಟು ಅಲ್ಲ, ರೈಟು ಅಲ್ಲ, ಇನ್ನೊಂದು ಸ್ಟ್ರೈಟು ಅಲ್ಲ, ಎಲ್ಲ ಮತದಾರರು ಕೂಡ ಎಲ್ಲರೂ ಕೂಡ ಪಕ್ಷ ಭೇದವಿಲ್ಲದೆ ಮತ್ತು ಜಾತಿ ಭೇದವಿಲ್ಲದೆ ಎಲ್ಲರೂ ಕೂಡ ಆತನ ಬೆಂಬಲಿಸಿ ಇಪ್ಪತ್ತೆಂಟು ವರ್ಷಗಳ ಕಾಲ ಅವರಿಗೆ ಅವಕಾಶವನ್ನು ಕೊಟ್ಟಿದ್ದೆವು.
ತದನಂತರ ಅವರು ಈಗ ಕೂಡ ದೇವನಹಳ್ಳಿಯಲ್ಲಿ ಕ್ಷೇತ್ರದಲ್ಲಿ ಗೆದ್ದಿದ್ದಾರೆ, ಮತ್ತು ಆಹಾರ ಮಂತ್ರಿ ಆಗಿದ್ದಾರೆ. ಮತ್ತು ಆತನ ಮಗಳಾದಂತಹ ರೂಪಮ್ಮನವರು ಕೂಡ ಕೆ ಜಿ ಎಫ್ ಕ್ಷೇತ್ರದಲ್ಲಿ ಎಮ್ ಎಲ್ ಎ ಆಗಿ ಶಾಸಕರಾಗಿದ್ದಾರೆ. ಆ ಒಂದು ದೃಷ್ಟಿಯಿಂದ ನಿಗಮ ಮಂಡಳಿ ಕೂಡ ಅಧ್ಯಕ್ಷರಾಗಿದ್ದಾರೆ.
ನಿಗಮ ಮಂಡಳಿ ಅಧ್ಯಕ್ಷರು ಆಗಿದ್ದಾರೆ.
ಈಗ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಇದುವರೆಗೂ ಬಲಗೈ ಸಮಾಜದವರಿಗೆ congress ಪಕ್ಷದ ವತಿಯಿಂದ ಯಾರಿಗೂ ಕೂಡ ಅವಕಾಶ ಕೊಟ್ಟಿಲ್ಲ, ಯಾರಿಗೂ ಕೂಡ ಇದುವರೆಗೂ ಕೂಡ ಅವಕಾಶ ಕೊಟ್ಟಿಲ್ಲ. ನಾವು ಕೇಳ್ತಾ ಇರೋದಿಷ್ಟೇ, ಈ ಸಲ ಈ ಸಲ congress ಪಕ್ಷದಿಂದ ಬಲಗೈ ಸಮಾಜದಕ್ಕೆ ಒಂದು ಅವಕಾಶವನ್ನು ಕೊಡಬೇಕಂತ ಹೇಳ್ಬಿಟ್ಟು ನಮ್ಮ ಮುಳಬಾಗಿಲು ತಾಲೂಕು ಬಲಗೈ ಸಮಾಜದಿಂದ ನಾವು ಒತ್ತಾಯ ಮಾಡುತ್ತಿದ್ದೇವೆ ಹೈಕಮಾಂಡ್ನವರಿಗೆ. ಯಾಕಂತಂದರೆ ಕೆಲವು ಇತ್ತೀಚೆಗೆ ಕೆಲವರು ನಮ್ಮದು ಯಾರು ನಮ್ಮ ನಾನು ಆ ಮಾತು ಆ ಬಾಯಲ್ಲಿ ಬರಬೇಕಂದ್ರೆ ನನಗೆ ಕೂಡ ಸ್ವಲ್ಪ ಬೇಜಾರಾಗ್ತದೆ. ಕೆಲವರು ಚಿಕ್ಕ ತಾಳಿ ದೊಡ್ಡ ತಾಳಿ ಅಂತ ಹೇಳ್ಬಿಟ್ಟು ರೇಣುಕ ಯಲ್ಲಮ್ಮ, ಇನ್ನೊಂದು ಚೌಡೇಶ್ವರಮ್ಮ, ಈ ಥರ ಭಾವನೆಗಳನ್ನ ಇಟ್ಕೊಂಡು ಪ್ರೆಸ್ ಮೀಟ್ಗಳು ಮಾಡ್ತಾ ಇದ್ದಾರೆ.
ಆ ಪದಗಳು ಬಿಟ್ಬಿಟ್ರಿ ಬಿಡ್ರಿ ಬಿಡ್ರಿ ಅದು ಬಿಡ್ರಿ.
ಒಂದು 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 ನಿಮಿಷ ಅದನ್ನು ಸ್ಪಷ್ಟವಾಗಿ ಹೇಳ್ ಹೇಳ್ಬಿಡ್ತೀವಿ. ಅದನ್ನು ಡಿವೈಡೆಡ್ ಈ ಇದು ಯಾಕೆ ಈ ಥರ ಪೆ ಮೀಡಿಯಾಗಳಲ್ಲಿ ಬರ್ತಾ ಇದೆ ಅಂದರೆ, ಇದನ್ನು ಡಿವೈಡೆಡ್ ಮಾಡೋಕ್ಕೆ ನಮ್ಮಲ್ಲಿ ಡಿವೈಡೆಡ್ ತನ್ನ ಸ್ವಾರ್ಥಕ್ಕಾಗಿ ಇಬ್ಬಾಗ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ತಾಳಿ ಚಿಕ್ಕದು ದೊಡ್ಡದು ಅಂದ್ರೂ ಕೂಡ ನಮ್ದು ಬಲಗೈ ಅಷ್ಟೇ,
ದೊಡ್ಡದಾನ ಭೇದ ಭಾವನೆ ಇಲ್ಲ, ಬಲಗೈ
ಎಲ್ಲ ಬಲಗೈ.
ಬಲಗೈ ಸಂಘ.
ಹಾಂ ಬಲಗೈ ನಾವಷ್ಟೇ, ಚಿಕ್ಕದು ಇಲ್ಲ ದೊಡ್ಡದು ಇಲ್ಲ. ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ರಿಸರ್ವೇಷನ್ ಕೊಟ್ಟಿದ್ದಾರೆ.
ಚುನಾವಣೆಗೋಸ್ಕರ ಏನ್ ಬೇಕಾದ್ರೆ
ಯಾಕೆ ಕೊಟ್ಟಿದ್ದಾರೆ ಅಂದರೆ ಯಾಕೆ ಕೊಟ್ಟಿದ್ದಾರೆ ಅಂದರೆ ಶಿಕ್ಷಣಕ್ಕಾಗಿ ಶಿಕ್ಷಣ ಪಡೀರಿ ಶಿಕ್ಷಣದಲ್ಲಿ, ಮತ್ತು ರಾಜಕೀಯವಾಗಿ ನಮ್ಮ ಜನಾಂಗಕ್ಕೆ ಅವಕಾಶಗಳನ್ನು ಪಡೀಬೇಕು ಅಂತ ಹೇಳ್ಬಿಟ್ಟು ಅವರ ಹೋರಾಟ ಎಷ್ಟು ಅಂತ ಹೇಳ್ಬಿಟ್ಟು ದೇವ್ರಿಗೆ ಗೊತ್ತು, ನಮಗೂ ಗೊತ್ತು. ಆದರೆ ಯಾಕಂದರೆ ನಮ್ಮ ಜನಾಂಗದ ಪರವಾಗಿ, ನಮ್ಮ ಸಮಾಜದ ಪರವಾಗಿ ಜನಪ್ರತಿನಿಧಿಗಳು ಹೋಗಬೇಕು, ನಮ್ಮ ಜನಪರವಾಗಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಎಲ್ಲ ರಂಗದಲ್ಲೂ ಕೂಡ ಅವ್ರನ್ನ ಮುಂದೆ ತರಬೇಕು ಆರ್ಥಿಕವಾಗಿ ಅಂತ ಹೇಳ್ಬಿಟ್ಟು ನಮ್ಮ ಜ ಪ್ರತಿನಿಧಿಗಳು ಇರಬೇಕು ಅಂತ ಹೇಳ್ಬಿಟ್ಟು ರಿಸರ್ವೇಷನ್ ಕೊಡಿಸ್ಕೊಟ್ರು. ಇದೇನಾಯಿತು, ಬರ್ತಾ ಬರ್ತಾ ಅವರ ಕುಟುಂಬಕ್ಕೆ ಮಾತ್ರ ಸೀಮಿತವಾಯಿತು ರಾಜಕೀಯವಾಗಿ. ಇದನ್ನು ನೋಡಿ, ಈಗ ಬೇರೆಯವ್ರಿಗೆ ಅವಕಾಶ ಕೊಡಬೇಕಾಗಿತ್ತು, ಸಾಕು ನನಗೆ ಇಪ್ಪತ್ತೆಂಟು ವರ್ಷ ನನಗೆ ಅವಕಾಶ ಕೊಟ್ಟಿದ್ದಾರೆ, ನನ್ನ ಮಗಳಿಗೆ ಕೊಟ್ಟಿದ್ದಾರೆ, ಅರ್ಥ ಆಯ್ತಾ? ಈಗಲೂ ನನಗೆ ಅವಕಾಶ ಕೊಟ್ಟಿದ್ದಾರೆ. ಆದರೆ ಈ ಕ್ಷೇತ್ರ ಬೇರೆಯವ್ರಿಗೆ ಕೂಡ ಯಾರು ಈ ರಾಜಕೀಯವಾಗಿ ವಂಚಿತರಾಗಿದ್ದಾರೋ ಅಂಥ ಜನಾಂಗಕ್ಕೆ, ಅಂಥ ಸಮಾಜಕ್ಕೆ ನಾವೇ ಮುಂದೆ ನಿಂತು ಕೊಡಬೇಕು ಅಂತ ಹೇಳ್ಬಿಟ್ಟು ಒಂದು ದೃಢ ಸಂಕಲ್ಪ ಮಾಡಬೇಕಾಗಿತ್ತು. ಆದರೆ ಇನ್ನೂ ಸ್ವಾರ್ಥ ಇದೆ ಅಂತ ಹೇಳ್ಬಿಟ್ಟು ನಮಗೆ ಅರ್ಥವಾಗ್ತಾ ಇದೆ. ಅದನ್ನು ಬಿಟ್ಟು ಮತ್ತೆ ಈ ಈ ಚಿಕ್ಕದು ದೊಡ್ಡದು ಅನ್ನೋ ಭೇದ ಭಾವನೆ ಬಿಟ್ಬೇಕು ಬಿಡಬೇಕು, ಆ ಮನಸ್ಥಿತಿಗಳು ಇರಬಾರದು ಅಂತ ಹೇಳ್ಬಿಟ್ಟು ನಮ್ಮ ಸಮಾಜದಲ್ಲಿ ಕಳಕಳಿಯಿಂದ ನಾವೆಲ್ಲ ಒಂದೇ ಅಂತ ಹೇಳ್ಬಿಟ್ಟು ನಾವು ಪ್ರತಿಪಾದನೆ ಮಾಡಬೇಕಾಗ್ತದೆ ಅಂತ ಹೇಳ್ಬಿಟ್ಟು ಈ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಯಾಕಂತಂದರೆ ಇವತ್ತು ಜಿಲ್ಲೆಯಲ್ಲಿ ಜನರಲ್ ಎರಡು ಬಿಟ್ಟರೆ ಎಲ್ಲ ಜನರಲ್ ಎಮ್ ಎಲ್ ಎಗಳೇ ಇರೋದು. ಮಾಲೂರು ಆಗ್ಬೋದು, ಶ್ರೀನಿವಾಸಪುರ ಆಗ್ಬೋದು, ಚಿಂತಾಮಣಿ ಆಗ್ಬೋದು, ಶಿಡ್ಲಘಟ್ಟ ಆಗ್ಬೋದು, ಮತ್ತು ಮಾಲೂರು ಆಗ್ಬೋದು, KOLAR ಆಗ್ಬೋದು. ಇವರೆಲ್ಲರೂ ಕೂಡ ಈ ಸಾರಿ ಎಲ್ಲ ಸಮಾಜಕ್ಕೆ ಈ ರಿಸರ್ವೇಷನ್ಗೆ ಯಾರ್ಯಾರು ಬರ್ತಾರೋ ಎಲ್ಲ ಸಮಾಜಕ್ಕೆ ಅವಕಾಶ ಸಿಕ್ಕಿದೆ. ಈ ಬಲಗಾಯಿ ಸಮಾಜಕ್ಕೆ ಅವಕಾಶ ಸಿಕ್ಕಿಲ್ಲ, ಅವ್ರಿಗೆ ಒಂದು ಅವಕಾಶ ಕೊಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಪರವಾಗಿ ಇವತ್ತು ಕೊತ್ತೂರು ಮಂಜುನಾಥ್ ಮತ್ತು ಎಸ್ ಎನ್ ನಾರಾಯಣಸ್ವಾಮಿ, ನಂಜುಂಡೇಗೌಡರು ನಂಜೇಗೌಡರು, M L C Anil Kumar ಇವರೆಲ್ಲರೂ ಕೂಡ ಧ್ವನಿ ಎತ್ತಾ ಇದ್ದಾರೆ.
M L
ಅವರಿಗೆಲ್ಲರೂ ಕೂಡ ನಮ್ಮ ಬಲಗೈ ಸಮಾಜದ ಪರವಾಗಿ ನಾವು ಅವರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ. ಆ ದೃಷ್ಟಿಯಿಂದ ಅವರೆಲ್ಲರೂ ಕೂಡ ಕೂಗು ಇವತ್ತು ಆ ಕೊತ್ತೂರು ಮಂಜುನಾಥ್ ಅವರು ಅವರ ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ಅವರು ವೈಯಕ್ತಿಕವಾಗಿ ಅವರ ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ಯಾಕಂದರೆ ಈ ಸಮಾಜಕ್ಕೆ ಅನ್ಯಾಯ ಆಗಿದೆ, ಆ ದೃಷ್ಟಿಯಿಂದ ಅವರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು, ಸಾಮಾಜಿಕವಾಗಿ ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಇವತ್ತಿನ ದಿನ ಕೊತ್ತೂರು ಮಂಜುನಾಥ್ಗೆ ಮಂಜುನಾಥ್ರವರು ನಮ್ಮ ಪರವಾಗಿ ಧ್ವನಿ ಎತ್ತಿದರೆ ಅವರಿಗೆ ಪ್ರತ್ಯೇಕವಾಗಿ ನಾವು ಅಭಿನಂದನೆಗಳನ್ನು ನಾವು ಸಲ್ಲಿಸಬೇಕಾಗಿದೆ. ಆ ದೃಷ್ಟಿಯಿಂದ ಇವತ್ತು ನಾವೆಲ್ಲರೂ ಕೂಡ ಕೆಲವರು ನಮ್ಮ ಹೇಳ್ತೀನಿ ಅವರ ಹೆಸರು ಕೂಡ, ನಮ್ಮ ಡಾಕ್ಟರ್ ಮುನಿಯಪ್ಪ ಅವರು ನಮ್ಮ ಮಾವನೇ ಆಗಬೇಕು, ಅವ್ರ ಮಗ ಒಬ್ಬರು ಲೋಹಿತ್, ಸಿ ಎಂ ಮುನಿಯಪ್ಪ ಕೊಡುಗೆ ಏನು ಅಂತ ಹೇಳ್ಬಿಟ್ಟು ಕೇಳಿದ್ದಾರೆ. ನಲವತ್ತು ವರ್ಷ ದಲಿತ ಚಳುವಳಿಯಲ್ಲಿ ದಲಿತ ಚಳುವಳಿಯನ್ನು ಹುಟ್ಟಾಕಿರ್ತಕ್ಕಂಥ ವ್ಯಕ್ತಿ ಯಾರಂದರೆ ಸಿ ಎಂ ಮುನಿಯಪ್ಪ. ಅವ್ರ ಜೊತೆಯಲ್ಲಿ ನಾವು ಸಮಕಾಲೀನವರು, ಅವ್ರ ಜೊತೆಯಲ್ಲಿ ಇದ್ದಂಥವರು ನಾವು. ಅವರ ನಡೆ ನುಡೆ ಅವರು ಏನು ಅಂತ ಹೇಳ್ಬಿಟ್ಟು ನಮಗೆ ವೈಯಕ್ತಿಕವಾಗಿ ಕೂಡ ಗೊತ್ತಿದೆ. ಅವರು ಅವ್ರ ಬಗ್ಗೆ ಕೊಡುಗೆ ಏನಂತ ಹೇಳಿದ್ದಾರೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾವು ಊಟ ಇಲ್ಲದೆ ಹಸುವಿನಿಂದ ನಾವು ಹೋರಾಟಗಳು ಮಾಡಿದ್ದೀವಿ ಈ ಜ ಸಮಾಜಕ್ಕಾಗಿ, ಈ ಜನಕ್ಕಾಗಿ. ಅಂಥವ್ರ ಬಗ್ಗೆ ನಾವು ಸಲೀಸಾಗಿ ಮಾತಾಡಬಾರ್ದು. ಅವ್ರು ಲೋಹಿತ್ತು, ಆ ಲೋಹಿತ್ ಮಾ ಬಾಮೈದನಾಗಬೇಕು. ಆದರೆ ಕೂಡ ಲೋಹಿತ್ತು ದೊಡ್ಡವ್ರ ಬಗ್ಗೆ ಮಾತಾಡುವಾಗ ಇನ್ನು ಚಿಕ್ಕ ಹುಡುಗ ಅದನ್ನ ಮಾತಾಡಬೇಕಾದ್ರೆ ಸ್ವಲ್ಪ ಹಿಂದೆ ಮುಂದೆ ನೋಡಿ ಮಾತಾಡಿ ಕೇಳಲಿ, ನಮಗೂ ಅವಕಾಶ ಕೊಡಿ ಅಂತ ಕೇಳಲಿ. ಆದರೆ ನಾವು ಚಿಕ್ಕತಾಳಿ, ಅವ್ರು ದೊಡ್ಡ ಈ ಥರ ಈ ಭಾವನೆಗಳಿಟ್ಟುಕೊಂಡು ಯಾರು ಕೂಡ ರಾಜಕೀಯಕ್ಕೆ ಬರಬಾರ್ದು. ಬಂದರೂ ಕೂಡ ಅವನು ಇದೇ ರೀತಿ ದೃಷ್ಟಿಯಲ್ಲಿ ಬೇರೆ ದೃಷ್ಟಿಯಲ್ಲಿ ನೋಡ್ತಾರೆ. ಅದನ್ನೆಲ್ಲ ಕೂಡ ತಪ್ಪುಗಳನ್ನು ತಿದ್ದುಕೊಂಡು ಮುಂದಿನ ರಾಜಕೀಯವಾಗಿ ನಾವು ಎಲ್ಲರೂ ಜನರಲ್ ಆಗಿರಬೇಕು. ಜನರಲ್ ಆಗಿ ಹೋದರೆ ಅವರಿಗೆ ಮುಂದಿನ ಭವಿಷ್ಯ ಚೆನ್ನಾಗಿರ್ತದೆ ಅಂತ ಹೇಳ್ಬಿಟ್ಟು ಲೋಹಿತ್ಗೆ ಸೂಕ್ಷ್ಮವಾಗಿ ನಾನು ಹೇಳೋಕ್ಕೆ ನಾನು ಬಯಸ್ತೀನಿ.
ಮತ್ತು ಇನ್ನೊಂದೇನೆಂದರೆ, ನಾವೆಲ್ಲರೂ ಕೂಡ ಮುಂದಿನ ಸಭೆಯಲ್ಲಿ ನಾವು ನಮ್ಮ ಸ್ವ ಸ್ಪಷ್ಟ ನಮ್ಮ ಕ್ಯಾಂಡಿಡೇಟು, ನಮ್ಮ congress ಕ್ಯಾಂಡಿಡೇಟ್ ಯಾರಂದ್ರೆ ಸಿ ಎಂ ಮುನಿಯಪ್ಪ ಅಂತ ಹೇಳ್ಬಿಟ್ಟು ಇದು ಮಾಡ್ಕೊಂಡು ಇದು ಮಾಡಿ ಅಲ್ಲ, ನಾವು ನಾವೆಲ್ಲ ಇದು ಮಾಡ್ತೀವಿ.
ಸಾರಿ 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 ಇದು ಅಯ್ಯಯ್ಯಯ್ಯ, ಇದು ಒಕ್ಕೊರಲಿಂದ ಎಲ್ಲರೂ ಸೇರಿ ಮಾತಾಡೋದು, ದಯವಿಟ್ಟು ಹಂಗೆ ಮಾತಾಡಬೇಡ್ರಿ.
ಅಲ್ಲ, ನನ್ನ ಅಭಿಪ್ರಾಯ ನನ್ನ ಅಭಿಪ್ರಾಯ ನನ್ನ ಅಭಿಪ್ರಾಯ ಏನ್ ಹಾಂ ಹಾಂ ಅಲ್ಲ, ಇಲ್ಲಿ ಇಲ್ಲ, ನನ್ನ ಅಭಿಪ್ರಾಯ.
ಪಕ್ಷ ಬಲಗೈಯವರ ಜಿಲ್ಲೆಯಲ್ಲಿ ಯಾವುದೇ ವ್ಯಕ್ತಿ ಕೊಟ್ಟರು ನಾವು ಸಪೋರ್ಟ್ ಮಾಡಕ್ ತಯಾರು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.